ಬಂಧುಗಳೇ, ಇಲ್ಲಿ ಏನು ತೋರಿಸ್ತಾ ಇದ್ದೀನಿ, ಈ ಮುದ್ರೆ ಹೆಸರು ಲಿಂಗ ಮುದ್ರೆ. ಚಿತ್ರದ ಅನುಸಾರ ಮುಷ್ಟಿಯನ್ನು ಕಟ್ಟಿ ಎಡಗೈನ ಹೆಬ್ಬೆರಳನ್ನು ಎತ್ತಿ ನಿಲ್ಲಿಸಿ. ಇತರ ಬೆರಳುಗಳು ಪರಸ್ಪರ ಎಣೆದುಕೊಂಡಿರಲಿ. ಇದರ ಉಪಯೋಗ ಏನಪ್ಪ ಅಂದರೆ, ಈ ಮುದ್ರೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ನಮ್ಮ ದೇಹದಲ್ಲಿ ಹೆಚ್ಚು ಉಷ್ಣತೆಯನ್ನು ಕೊಡುತ್ತದೆ. ಚಳಿ ಮತ್ತು ನಡುಕ, ಕೆಮ್ಮು, ದಮ್ಮು, ಸೈನಸ್ ನಂತಹ ಸಮಸ್ಯೆ ಇರೋರಿಗೆ ಅಥವಾ ಲಕ್ವ ಆಗಿರೋರಿಗೆ ಅಥವಾ ಕಡಿಮೆ ರಕ್ತದೊತ್ತಡಗಳಲ್ಲಿ ಇದು ಲಾಭಕಾರಿಯಾಗಿದೆ. ಕಡಿಮೆ ರಕ್ತದೊತ್ತಡ ಇರುತ್ತಲ್ಲ, ಅಂಥವರು ಇದನ್ನು ಮಾಡ್ಬೋದು. ಮತ್ತು ಇದು ಕಫವನ್ನು ಒಣಗಿಸುತ್ತದೆ. ಮತ್ತು ಇದು ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೂ ಕ್ಯೂರ್ ಮಾಡುತ್ತೆ. ಋತುಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳಿದ್ದರೂ ಕ್ಯೂರ್ ಮಾಡುತ್ತೆ. ಒಟ್ಟಿನಲ್ಲಿ ನಮ್ಮ ದೇಹನ ಶುದ್ಧವಾಗಿ ಇಡುತ್ತೆ ಈ ಮುದ್ರೆ. ಒಂದು ಆಸನ, ಒಂದು ಮುದ್ರೆ ಒಂದು 25 ಸಮಸ್ಯೆಗಳನ್ನ ಗುಣ ಮಾಡುತ್ತೆ. ಮತ್ತು ಈ ಮುದ್ರೆಯ ಲಾಭ ಏನಪ್ಪ ನಮಗೆ ಅಂದರೆ, ಶರೀರದಲ್ಲಿ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ಈ ಚಳಿಗಾಲ ಅಲ್ವಾ ಇವಾಗ, ಈ ಟೈಮ್ನಲ್ಲಿ ಈ ಮುದ್ರೆ ಮಾಡೋದ್ರಿಂದ ಶರೀರದಲ್ಲಿ ಉಷ್ಣತೆಯನ್ನು ಹೆಚ್ಚಿಸುತ್ತದೆ. ಈಗ ಚಳಿ ಆಗುತ್ತೆ, ನಡುಕ ಆಗುತ್ತೆ, ಕೆಮ್ಮು ಬರುತ್ತೆ, ದಮ್ಮು ಬರುತ್ತೆ ಅನ್ನೋರು, ಮತ್ತು ಸೈನಸ್ ಸಮಸ್ಯೆ ಇರೋರು ಅಥವಾ ಲಕೋ ಆಗಿರೋರು ಹಾಗೂ ಕಡಿಮೆ ರಕ್ತದ ಒತ್ತಡಗಳಿಲ್ಲ ಇರೋರು ಈ ಮುದ್ರೆಯನ್ನು ಮಾಡ್ಬೋದು. ಮತ್ತು ಈ ಮುದ್ರೆ ಕಫವನ್ನು ಒಣಗಿಸುತ್ತೆ. ಮತ್ತು ಬಂಧುಗಳೇ, ಈ ಮುದ್ರೆಯ ಪ್ರಯೋಜನ ಪಡೆದುಕೊಳ್ಳುವವರು ನೀರನ್ನ ಜಾಸ್ತಿ ಕುಡಿಬೇಕು, ನೀರನ್ನ ಚೆನ್ನಾಗಿ ಕುಡಿಬೇಕು, ಹಣ್ಣುಗಳನ್ನ ತಿನ್ನಬೇಕು, ಹಣ್ಣಿನ ರಸ ಕುಡಿಬೇಕು, ಮತ್ತು ತುಪ್ಪದ ಊಟ ಮಾಡಬೇಕು, ತುಪ್ಪನ ಹಾಕ್ಕೊಂಡು ಊಟ ಮಾಡಬೇಕು, ಮತ್ತು ಚೆನ್ನಾಗಿ ಹಾಲು ಕುಡಿಬೇಕು. ಇವುಗಳ ಸೇವನೆಯನ್ನು ಧಾರಾಳವಾಗಿ ಮಾಡಬಹುದು. ಮತ್ತು ಈ ಮುದ್ರೆಯನ್ನು ಬಹಳ ಕಾಲದವರೆಗೆ ಮಾಡಬಾರ್ದು. ಅಂದರೆ ಒಂದು 5 ನಿಮಿಷನೋ ಅಥವಾ ಒಂದು 6 ನಿಮಿಷ, 7 ನಿಮಿಷ, 10 ನಿಮಿಷ ಈ ರೀತಿ ಮಾಡ್ಕೋಬೇಕು. ಒಂದೊಂದು ಗಂಟೆವರೆಗೆ ಮಾಡಬಾರ್ದು. ಧನ್ಯವಾದಗಳು.
Sure to subscribe to our channel to stay connected with this incredible journey. Click the subscribe button below.